ಒಬ್ಬ ಸಂತ ಶತಮಾನಗಳ ಹಿಂದೆ ಬದುಕಿರ್ತಾರೆ, ಆದ್ರೆ ಇಂದಿಗೂ ಕೂಡ ಜೀವಂತ ಸಮಾಧಿಯಲ್ಲಿ ನೆಲೆಸಿದ್ದಾರೆ. ಅವರು ನಮ್ಮ ಪ್ರಾರ್ಥನೆಗಳನ್ನ ಕೇಳ್ತಾರೆ, ನಮ್ಮ ಸಂಕಟಗಳನ್ನ ಪರಿಹರಿಸ್ತಾರೆ, ಹಾಗೆ ಆಶೀರ್ವಾದವನ್ನ ಕೂಡ ನೀಡ್ತಾರೆ. ಅಂತಹ ಪವಿತ್ರ ಸ್ಥಳವೇ ಮಂತ್ರಾಲಯ. ಮಂತ್ರಾಲಯ ಇದು ಕೇವಲ ಒಂದು ದೇವಾಲಯವಲ್ಲ, ಇದು ಭಕ್ತಿಯ ಸಮುದ್ರ, ನಂಬಿಕೆಯ ಜೀವಂತ ರೂಪ ಮತ್ತು ಪವಾಡಗಳ ತೀರ್ಥಕ್ಷೇತ್ರ. ಪ್ರತಿದಿನ ಸಾವಿರಾರು ಮಂದಿ ತಮ್ಮ ಜೀವನದ ಭಾರವನ್ನ ಹೊತ್ತುಕೊಂಡು ಆಶಾದೀಪದ ಬೆಳಕಿಗಾಗಿ ಇಲ್ಲಿ ಬರ್ತಾರೆ. ಕಣ್ಣಲ್ಲಿ ಕಣ್ಣೀರು, ಮನಸ್ಸಿನಲ್ಲಿ ಪ್ರಾರ್ಥನೆ ಮತ್ತು ಹೃದಯದಲ್ಲಿ ಒಂದೇ ನಂಬಿಕೆ, ಗುರುಗಳು ನಮ್ಮ ಕೈಯನ್ನ ಹಿಡಿತಾರೆ ಅಂತ. ಆಂಧ್ರಪ್ರದೇಶದ ಕರ್ನೂಲು ಜಿಲ್ಲೆಯಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿ ನೆಲೆಸಿರುವ ಈ ಮಠವು ದ್ವೈತ ಸಿದ್ಧಾಂತದ ಪ್ರಮುಖ ಕೇಂದ್ರ. ಇಲ್ಲಿ ಗ್ರಾಮ ದೇವತೆ ಮಂಚಾಲಮ್ಮ ದೇವಾಲಯವೂ ಕೂಡ ಇದೆ. ಗುರುಗಳ ದರ್ಶನಕ್ಕಿಂತ ಮುಂಚೆ ಭಕ್ತರು ಮೊದಲು ಮಂಚಾಲಮ್ಮಳಿಗೆ ನಮಸ್ಕರಿಸ್ತಾರೆ. ಶತಮಾನಗಳಿಂದ ಮುಂದುವರೆದಿರುವ ಈ ಪರಂಪರೆ ಇಂದಿಗೂ ಕೂಡ ಜೀವಂತವಾಗಿದೆ. ಗುರು ರಾಘವೇಂದ್ರ ಸ್ವಾಮಿಗಳು ತಮ್ಮ ಶಿಷ್ಯರ ಎದುರಿಗೆ ಜೀವಂತ ಸಮಾಧಿಯನ್ನ ಹೊಂದಿರ್ತಾರೆ. ಅವರ ಆತ್ಮಶಕ್ತಿ ಇಂದಿಗೂ ಕೂಡ ಈ ಸ್ಥಳದಲ್ಲಿ ನೆಲೆಸಿದೆ ಎಂದು ಭಕ್ತರು ನಂಬಿರ್ತಾರೆ. ಸುಮಾರು 700 ವರ್ಷಗಳಿಂದಲೂ ಇಲ್ಲಿ ಬರುವ ಪ್ರತಿಯೊಬ್ಬ ಭಕ್ತನ ಪ್ರಾರ್ಥನೆಗೆ ಗುರುಗಳು ಪ್ರತಿಕ್ರಿಯಿಸುತ್ತಿದ್ದಾರೆ. ಒಮ್ಮೆ ಅಂದಿನ ನವಾಬನು ಗುರುಗಳನ್ನ ಪರೀಕ್ಷಿಸಲು ಅವರ ಮುಂದೆ ಮಾಂಸ ತಂದು ಇಡ್ತಾನೆ. ಗುರುಗಳು ಕೇವಲ ಒಂದು ಹನಿ ತೀರ್ಥವನ್ನ ಅದರ ಮೇಲೆ ಎರಚಿಸ್ತಾರೆ. ಕ್ಷಣಾರ್ಧದಲ್ಲಿ ಮಾಂಸವು ತಾಜಾ ಹಣ್ಣುಗಳಾಗಿ ಬದಲಾಗತ್ತೆ. ಇದನ್ನ ನೋಡಿದ ನವಾಬನು ಬೆರಗಾಗ್ತಾನೆ. ಇದು ಮಾನವ ಶಕ್ತಿ ಅಲ್ಲ, ದೈವ ಶಕ್ತಿ ಅಂತ ನಂಬ್ತಾನೆ. ಮತ್ತೊಂದು ಘಟನೆ, ನವಾಬನ ಚಿಕ್ಕ ಮಗುವು ಪ್ರಾಣ ಕಳೆದುಕೊಂಡಾಗ ಅವನು ಬೇಸರದಿಂದ ಗುರುಗಳ ಬಳಿ ಬಂದು ಬೇಡ್ಕೊಳ್ತಾನೆ, ಗುರುಗಳೇ, ನನ್ನ ಮಗುವಿಗೆ ಜೀವ ಕೊಡಿ. ಆಗ ಗುರುಗಳು ಶಾಂತ ಚಿತ್ತದಿಂದ ಕೃಪೆಯನ್ನ ತೋರಿ ಆ ಮಗುವಿಗೆ ಜೀವವನ್ನ ತುಂಬ್ತಾರೆ. ಮಗುವು ಎದ್ದು ಗುರುಗಳಿಗೆ ಪ್ರಣಾಮವನ್ನ ಮಾಡುತ್ತೆ. ಅದಾದ ನಂತರ ನವಾಬನ ಭಕ್ತಿ ಗುರುಗಳ ಮೇಲೆ ಅಚಲವಾಗತ್ತೆ. ಗುರುಗಳ ಕಾಲದಲ್ಲಿ ಭೀಕರ ಬರಗಾಲ ಬಂದಾಗ ಜನರು ಹಸಿವಿನಿಂದ ನರಳ್ತಾ ಇರ್ತಾರೆ. ಗುರುಗಳು ಜಾತಿ ಧರ್ಮ ಭೇದವಿಲ್ಲದೆ ಪ್ರತಿಯೊಬ್ಬರಿಗೂ ಕೂಡ ಅನ್ನ ನೀಡುವಂತೆ ವ್ಯವಸ್ಥೆಯನ್ನ ಮಾಡ್ತಾರೆ. ಇಂದಿಗೂ ಕೂಡ ಪ್ರತಿದಿನ ಸಾವಿರಾರು ಜನರು ಮಠದಲ್ಲಿ ಉಚಿತ ಅನ್ನವನ್ನ ಸ್ವೀಕರಿಸ್ತಾರೆ.
ಮಂತ್ರಾಲಯದಿಂದ 20 ಕಿಲೋಮೀಟರ್ ದೂರದಲ್ಲಿ ಇರುವ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ. ಇಲ್ಲಿ ಗುರುಗಳು 12 ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾರೆ. ಭಕ್ತರು ಮಂತ್ರಾಲಯಕ್ಕೆ ಬರುವಾಗ ಈ ಸ್ಥಳಕ್ಕೂ ಕೂಡ ಭೇಟಿಯನ್ನ ನೀಡ್ತಾರೆ. ಮಂತ್ರಾಲಯ ಇದು ಕೇವಲ ದರ್ಶನದ ಸ್ಥಳವಲ್ಲದೆ ನಮ್ಮ ಆತ್ಮಕ್ಕೆ ಶಾಂತಿಯನ್ನ ನೀಡುವ ತೀರ್ಥ, ನಮ್ಮ ಮನಸ್ಸಿಗೆ ಧೈರ್ಯವನ್ನ ತುಂಬುವ ಜಾಗ, ಹಾಗೇನೆ ನಮ್ಮ ಜೀವನವನ್ನ ಬದಲಾಯಿಸುವ ಅನುಭವ. ಒಮ್ಮೆ ನೀವು ಕೂಡ ಹೋಗಿ ಬನ್ನಿ. ನಿಮ್ಮ ಪ್ರಾರ್ಥನೆ ಸಲ್ಲಿಸುವ ಮುನ್ನವೇ ಗುರುಗಳ ಕೃಪೆ ನಿಮ್ಮ ಹೃದಯವನ್ನ ತಟ್ಟುತ್ತದೆ. ಮಂತ್ರಾಲಯ ಅಂತ ಅಂದ್ರೇನೆ ಇಲ್ಲಿ ಭಕ್ತಿ ಪವಾಡವಾಗಿ ರೂಪಾಂತರಗೊಳ್ಳುತ್ತದೆ. ಎಷ್ಟು ಶಾಂತ ಸ್ವರೂಪದಲ್ಲಿ ಮಂತ್ರಾಲಯ ಅನ್ನುವ ಪದ ಇದೆ ಅಲ್ವಾ? ನೀವು ಕೂಡ ಖಂಡಿತ ಈ ಸ್ಥಳಕ್ಕೆ ಭೇಟಿ ನೀಡಿ ಗುರುಗಳ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋದಲ್ಲಿನ ಮಾಹಿತಿ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಟ್ಟು ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಹಾಗೆ ಬೇರೆಯವ್ರಿಗೂ ಕೂಡ ಇದನ್ನ ಶೇರ್ ಮಾಡಿ. ಇನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು. ಓಂ ಗುರುಭ್ಯೋ ನಮಃ. ಎಲ್ಲರಿಗೂ ಕೂಡ ರಾಯರ ಆಶೀರ್ವಾದ ಸಿಗ್ಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ.